ಹಾಯ್, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಬಂದ್ಬಿಟ್ಟು ಏನಪ್ಪಾ ಅಂತಂದರೆ, ಅಡುಗೆ ಅನಿಲ ಸಂಪರ್ಕ ಹೊಂದಿರೋರು ಏನಪ್ಪಾ ಅಂತಂದರೆ ಆಧಾರ್ ಕಾರ್ಡ್ ಏನಪ್ಪಾ ಅಂತಂದರೆ eKYC ಮಾಡಿಸಲು ಅಂತಿಮ ದಿನಾಂಕವನ್ನು ಕೇಂದ್ರ ಸರ್ಕಾರ ಇನ್ನೂ ಏನಪ್ಪಾ ಅಂತಂದರೆ ನಿಗದಿಪಡಿಸಿಲ್ಲ. ಸಾರ್ವಜನಿಕರು ಏನಪ್ಪಾ ಅಂತಂದರೆ ತಮ್ಮ ಒಂದು ಬಿಡುವಿನ ವೇಳೆಯಲ್ಲಿ ಗ್ಯಾಸ್ ಏಜೆನ್ಸಿಗಳಿಗೆ ತೆರಳಿ ಆಧಾರ್ eKYCಯನ್ನು ಮಾಡಿಸಬಹುದಾಗಿದೆ. ಏನು ನೋಡ್ಬೋದು ಇಲ್ಲಿ, ಸಾರ್ವಜನಿಕರು ಆತಂಕದಿಂದ ಏನಪ್ಪಾ ಅಂತಂದರೆ ಗ್ಯಾಸ್ ಏಜೆನ್ಸಿಗಳ ಮುಂದೆ ಏನಪ್ಪಾ ಅಂತಂದ್ರೆ ಸರತಿ ಸಾಲಿನಲ್ಲಿ ನಿಲ್ಲುವಂಥ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಆದ್ದರಿಂದ ಅನಾವಶ್ಯಕವಾಗಿ ಗೊಂದಲ ಅಥವಾ ತಪ್ಪು ಮಾಹಿತಿಯಿಂದ ಗ್ಯಾಸ್ ಏಜೆನ್ಸಿಗಳ ಬಳಿ ಸರತಿ ಸಾಲಿನಲ್ಲಿ ನಿಲ್ಲುವಂಥ ಅಗತ್ಯ ಇರುವುದಿಲ್ಲ. ಹಾಗೂ ಸಿಲಿಂಡರನ್ನು ಮನೆಗೆ ಡೆಲಿವರಿ ಮಾಡುವ ವೇಳೆಯಲ್ಲಿ ಕೂಡ ಏನಪ್ಪಾ ಅಂತಂದರೆ eKYCಯನ್ನು ಮಾಡಿಸಲು ಏನಪ್ಪಾ ಅಂತಂದರೆ ಅವಕಾಶವನ್ನು ಇರುತ್ತದೆ. ಇನ್ನು ಅಲ್ಲದೆ ಹಲೋ BPL ಏನಪ್ಪಾ ಅಂತಂದರೆ BPCL ಅಥವಾ ಇಂಡಿಯನ್ ಆಯಿಲ್ ಒನ್ ಮತ್ತು ವಿಟ್ರನ್ HG gas ಏನಪ್ಪಾ ಅಂತಂದರೆ ಈ ಒಂದು ಮೊಬೈಲ್ ಆ್ಯಪ್ಗಳ ಮೂಲಕ ನೀವು eKYCಯನ್ನು ಮಾಡ್ಬೋದಾಗಿದೆ ಅಂತ ಏನಪ್ಪಾ ಅಂತಂದರೆ ಈಗಾಗಲೇ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದೆ. ಇವಾಗ ಮೊಬೈಲ್ನಲ್ಲಿ ಯಾವ ರೀತಿಯಾಗಿ LPG ಒಂದು ಗ್ಯಾಸನ್ನು ಯಾವ ರೀತಿಯಾಗಿ KYC ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ. ನೀವೇನಾದರೂ ಇಂಡಿಯನ್ ಗ್ಯಾಸನ್ನು ಬಳಸ್ತಾ ಇದ್ದರೆ ಇಂಡಿಯನ್ ಆಯಿಲ್ ಒನ್ ಈ ಆ್ಯಪ್ಸ್ ಇದೆ ನೋಡಿ, ಈ ಆ್ಯಪ್ಸನ್ನು ಒಂದು ಸಾರಿ ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಏನಪ್ಪ ಅಂತಂದರೆ ಆಧಾರ್ ಫೇಸ್ RD ಅಂದರೆ ನಿಮ್ಮ ಒಂದು ಫೇಸನ್ನು ಇದು ಕ್ಯಾಮ್ರಾದ ಮೂಲಕ ಸೆಲೆಕ್ಟ್ ಮಾಡುತ್ತೆ. ಅಂತಂದರೆ ನೀವು ಇದರಿಂದ ಕೂಡ KYCಯನ್ನು ಮಾಡ್ಬೋದು. ಅಂದರೆ ಇವೆರಡು ಆ್ಯಪ್ಗಳನ್ನ ನೀವು ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಇನ್ಸ್ಟಾಲ್ ಮಾಡಿದ ತಕ್ಷಣ ನಿಮಗೆ KYC ಮಾಡೋದಕ್ಕೆ ಬರುತ್ತೆ ಅಂತ ಹೇಳ್ಬೋದು ಮೊಬೈಲ್ನಲ್ಲಿ. ಇವಾಗ ನೋಡ್ತಾ ಹೋಗೋಣ ಯಾವ. ನೀವು ಮೊದಲಿಗೆ ಇಂಡಿಯನ್ ಆಯಿಲ್ ಏನಪ್ಪ ಅಂದ್ರೆ ಆ್ಯಪ್ಸನ್ನು ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಳಿ. 3 ಡಾಟ್ಸ್ ಕಾಣಿಸ್ತದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಆಮೇಲೆ ನಿಮ್ಮ ಒಂದು ಲಾಗಿನ್ ಮಾಡಬೇಕಾಗತ್ತೆ. ಇಲ್ಲಿ ಮೊಬೈಲ್ ನಂಬರ್ ಹಾಕಿಬಿಟ್ಟು ಆಮೇಲೆ ಪಾಸ್ವರ್ಡನ್ನು ಹಾಕಿಬಿಟ್ಟು ಲಾಗಿನ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಲಾಗಿನ್ ಮಾಡ್ತಾ ಇದ್ದೀನಿ. ಓಕೆ, ಲಾಗಿನ್ ಮಾಡಿದ ತಕ್ಷಣ ಈ ರೀತಿಯಾದಂಥ ನಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಮ್ಮ ಒಂದು ನೇಮ್ ಕೊಡುತ್ತೆ, ಆಮೇಲೆ ಕಾರ್ಡ್ ನಂಬರನ್ನು ಕೂಡ ತೋರಿಸುತ್ತೆ. 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಇಲ್ಲಿ ಮೈ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡಿದ ತಕ್ಷಣ ನಮ್ಮ ಡೀಟೇಲ್ಸ್ ಎಲ್ಲನೂ ಇಲ್ಲಿ ತೋರಿಸುತ್ತೆ. ಇಂಡಿಯನ್ ಗ್ಯಾಸದ್ದು ಕನೆಕ್ಷನ್ ಮಾಡಿರುವಂಥ ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬರಬೇಕಾಗತ್ತೆ. ಇಲ್ಲಿ LPG ID number ಕೂಡ ತೋರಿಸ್ತಾ ಇದೆ ನೋಡಿ. ಇಲ್ಲಿ ಕೆಳಗಡೆ ಇದೆ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಸ್ವಲ್ಪ ವೇಟ್ ಮಾಡಿ. ಇಲ್ಲಿ ರೀ KYC ಅಂತ ಇದೆ ನೋಡಿ. ರೀ KYC ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಒಂದ್ಸಲ ನೋಟಿಫಿಕೇಶನ್ ನೋಡಬೇಕಾಗುತ್ತೆ. ಇಲ್ಲಿ ಟಿಕ್ ಮಾರ್ಕನ್ನು ಕೊಡಬೇಕಾಗುತ್ತೆ. ಟಿಕ್ ಮಾರ್ಕನ್ನು ಕೊಟ್ಟಾದ್ಮೇಲೆ ಇಲ್ಲಿ ಕೆಳಗಡೆ ಫೇಸ್ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನೀವು ಈ ರೀತಿಯಾದ ಏನಪ್ಪಾ ಅಂತಂದರೆ ಗ್ರೀನ್ ಕಲರಲ್ಲಿ ರೆಡ್ ಏನು ಕಲರ್ ಇದೆ ನೋಡಿ ಅಲ್ಲಿ ರೈಟ್ ಮಾರ್ಕು, ಆ ರೀತಿ ನಿಮ್ಮ ಒಂದು ಫೋಟೋನ ಪೇಸ್ಟ್ ತಗೋಬೇಕಾಗುತ್ತೆ. ಇಲ್ಲಿ ಅಗ್ರಿ ಅಂತ ಕೊಡಿ. ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿಯಾಗಿ ನೀವು ಫೇಸನ್ನು ಕ್ಯಾಪ್ಚರ್ ಮಾಡಿಬಿಟ್ಟು ನೀವು ನಿಮ್ಮ ಒಂದು ಗ್ಯಾಸನ್ನು KYCಯನ್ನು ಮಾಡ್ಬೋದಾಗಿದೆ ಆಧಾರ್ ಕಾರ್ಡ್ನೊಂದಿಗೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದರೆ, ಸಾಮಾಜಿಕ ಜಾಲತಾಣಗಳು ಏನಪ್ಪಾ ಅಂತಂದರೆ ಅಡುಗೆ ಅನಿಲ ಗ್ರಾಹಕರಿಗೆ ಏನಪ್ಪಾ ಅಂತಂದರೆ KYC ಕಡ್ಡಾಯ ಎಂಬ ಏನಪ್ಪಾ ಅಂತಂದರೆ ಗೊಂದಲ ಸೃಷ್ಟಿಯನ್ನು ಮಾಡ್ತಾ ಇದ್ದಾರೆ. ಏನು ಗ್ಯಾಸ್ ಏಜೆನ್ಸಿ ಬಳಿ ಕೆಲವರು ಸಿಕ್ಕಾಪಟ್ಟೆ ಅಲೆದಾಡ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರ್ಯ ಅಂದರೆ ಏನಪ್ಪಾ ಅಂತಂದರೆ, ನೀವು KYCಯನ್ನು ಯಾವಾಗ ಬೇಕಾದರೂ ಮಾಡ್ಬೋದು. ಇದಕ್ಕೆ ಯಾವುದೇ ಕಾಲಮಿತಿಯನ್ನು ನಿಗದಿಪಡಿಸಿಲ್ಲ. ನೀವು ಯಾವಾಗ ಬೇಕಾದರೂ ಹೋಗಿ ನೀವು ನಿಮ್ಮ ಒಂದು ಗ್ಯಾಸ್ ಮತ್ತು ಆಧಾರ್ ಕಾರ್ಡನ್ನು ನೀವು KYCಯನ್ನು ಮಾಡ್ಬೋದಾಗಿದೆ. ಅದಕ್ಕೆ ಏನಪ್ಪಾ ಅಂತಂದರೆ ಡಿಸೆಂಬರ್ 31ರೊಳಗೆ ಏನಪ್ಪಾ ಅಂತಂದರೆ ನೀವು ಕಚೇರಿಗೆ ತೆಗೆದುಕೊಂಡು ಹೋಗಿ ಏನಪ್ಪಾ ಅಂತಂದರೆ ಕಡ್ಡಾಯವಾಗಿ KYC ಮಾಡಿಸಬೇಕು. KYC ಮಾಡಿಸಿದರೆ ಜನವರಿ 1ರಿಂದ ಪ್ರತಿ ಅನಿಲ ಗ್ರಾಹಕರಿಗೆ ಏನಪ್ಪಾ ಅಂತಂದರೆ 500 ರೂಪಾಯಿ ಸಬ್ಸಿಡಿ ಸಿಗುತ್ತದೆ. ಇಲ್ಲದಿದ್ದರೆ ಅಡುಗೆ ಅನಿಲ 2024ರ ಜನವರಿ 1ರ ಬಳಿಕ ವಾಣಿಜ್ಯ ಅನಿಲವಾಗಿ ಮಾರ್ಪಾಡು ಹೊಂದಲಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಆದರೆ ಇದು ಗೊಂದಲವನ್ನು ಸೃಷ್ಟಿ ಮಾಡುವಂಥ ಒಂದು ನಡೆದಿರುವಂಥ ಕಾರ್ಯ. ಏನಪ್ಪಾ ಅಂತಂದರೆ ಇದುವರೆಗೆ ಕೇಂದ್ರ ಸರ್ಕಾರ ಏನಪ್ಪಾ ಅಂತಂದರೆ ಗ್ಯಾಸ್ ಸಬ್ಸಿಡಿ ಬಗ್ಗೆ ಯಾವುದೇ ಘೋಷಣೆಯನ್ನು ಕೂಡ ಮಾಡಿಲ್ಲ. ಅದಕ್ಕಾಗಿ ಏನಪ್ಪಾ ಅಂತಂದರೆ ಗ್ರಾಹಕರು ಯಾವುದೇ ಗೊಂದಲ ಇಲ್ಲದೆ ನೀವು ಯಾವಾಗ ಬೇಕಾದರೂ KYCಯನ್ನು ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿಯಾದಂಥ ಸಬ್ಸಿಡಿಯನ್ನು ಇನ್ನೂ ಘೋಷಣೆ ಮಾಡಿಲ್ಲ ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.